ನಮಸ್ತೆ ಪ್ರಿಯರೇ, ಸನಾತನ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷವಾದ ಮಹತ್ವವಿದೆ. ಪಿತೃಗಳ ಅನುಗ್ರಹ ಹಾಗೂ ದೇವತಾ ಅನುಗ್ರಹ ಇವೆರಡೂ ನಮ್ಮ ಸುಖಮಯ ಜೀವನಕ್ಕೆ ಅತಿ ಅಗತ್ಯ. ಪಿತೃಗಳಿಗಾಗಿ ವರ್ಷಂಪ್ರತಿ ಮಾಡುವ ಪಿತೃಕರ್ಮ, ತರ್ಪಣ ಇದನ್ನೆಲ್ಲ ಯಾವುದೇ ಕಾರಣದಿಂದ ಮಾಡಲು ಅಸಾಧ್ಯವಾಗಿದ್ದಲ್ಲಿ ಈ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವ ಈ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಸಲ್ಲಬೇಕಾದ ಪಿತೃಕರ್ಮಗಳನ್ನು ಮಾಡಲು ಅತಿ ಸೂಕ್ತ ಸಮಯ. ಈ ಪಿತೃಪಕ್ಷದಲ್ಲಿ ನಾವಿರುವಂತಹ ಈ ಭೂಲೋಕ ಹಾಗೂ ಪಿತೃಲೋಕದ ಮಧ್ಯೆ ಇರುವಂತಹ ಸಂಪರ್ಕ ಹೆಚ್ಚು ಸುಲಭ. ನಮಗೆ ನಮ್ಮ ಪಿತೃಗಳ ಜೊತೆಗಿರುವಂತಹ ಕಾರ್ಮಿಕ್ ಬಾಂಡ್ ಅಂದರೆ ಅವರಿಗಾಗಿ ಮಾಡಬೇಕಾದಂತಹ ಕರ್ತವ್ಯವನ್ನು, ಕರ್ಮವನ್ನು ಮಾಡುವಂತಹ ಅಗ್ರಿಮೆಂಟನ್ನು ಸಮರ್ಪಕವಾಗಿ ಪೂರೈಸಲು ಇದು ಸೂಕ್ತ ಸಮಯ. ನಾವು ಜನ್ಮ ಪಡೆಯುವಾಗ ಹೇಗೆ ನಮ್ಮ ಜನ್ಮಕ್ಕೆ ಅವರ ಕುಟುಂಬ ಹೇಗೆ ಕಾರಣೀಭೂತವಾಗಿದೆಯೋ ಹಾಗೆ ಆ ಕುಟುಂಬದ ಹಿರಿಯರ ಮೃತ್ಯುವಿನ ನಂತರ ನಾವು ಅವರ ಸದ್ಗತಿಗಾಗಿ ಕಾಲಕಾಲಕ್ಕೆ ಮಾಡಬೇಕಾದಂತಹ ಕರ್ಮಗಳ ಅಗ್ರಿಮೆಂಟ್ ನಮ್ಮ ಹಾಗೂ ಅವರ ಮಧ್ಯೆ ಇರುತ್ತೆ. ಈ ಕಾರ್ಮಿಕ್ ಬಾಂಡನ್ನು, ಈ ಕಾರ್ಮಿಕ್ ಅಗ್ರಿಮೆಂಟನ್ನು ಸಮರ್ಪಕವಾಗಿ ನಿರ್ವಹಿಸಲು ಈ ಪಿತೃಪಕ್ಷದ ದಿನಗಳು ಸಹಾಯಕಾರಿ. ಪಿತೃಗಳಿಗಾಗಿ ನಮ್ಮ ಕರ್ತವ್ಯ ನೆರವೇರಿಸಿದಾಗ ನಮಗೆ ಶಾಂತಿ, ನೆಮ್ಮದಿ, ಸಮೃದ್ಧಿ, ಹಾಗೆ ಅವರಿಗೆ ಶಾಂತಿ, ಸದ್ಗತಿ. ದೇವತೆಯ ಶಕ್ತಿಯಂತೆ, ದೇವತಾ ಶಕ್ತಿಯಂತೆ ಪಿತೃಗಳಿಗೂ ನಮ್ಮನ್ನು ಕಷ್ಟದಿಂದ ರಕ್ಷಿಸುವಂತಹ ಒಂದು ಶಕ್ತಿ ಇರುತ್ತದೆ. ಪ್ರತಿದಿನ ಹಾಗೂ ಪ್ರತಿ ಹೊಸ ಕೆಲಸದ ಆರಂಭದಲ್ಲಿ ಹೇಗೆ ದೇವರನ್ನು ಪ್ರಾರ್ಥಿಸಿ ನಾವು ಅನುಗ್ರಹವನ್ನು ಪಡೆಯುತ್ತೇವೆಯೋ ಹಾಗೆ ಪಿತೃಗಳನ್ನು ಪ್ರತಿದಿನ ಹಾಗೂ ಪ್ರತಿ ಶುಭ ಕಾರ್ಯದ ಆರಂಭ ಕೂಡ ನೆನಪಿಸಿದಾಗ ಅವರಿಗೂ ಶಾಂತಿ, ಸಂತೋಷ ಹಾಗೂ ಅವರ ಅನುಗ್ರಹ ನಮಗೆ ದೊರೆತಾಗ ಈ ಜೀವನ ಧನ್ಯ. My dear friends, ಇಂದಿಗೆ ಇಷ್ಟೇ ವಿಚಾರ. ಇನ್ನು ಉಳಿದ ವಿಚಾರಗಳು ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಧನ್ಯವಾದಗಳು. Take care, bye, see ya.